ಈ ಒಂದು Chamarajpet ಕ್ಷೇತ್ರದ ಬಗ್ಗೆ ಏನ್ ಹೇಳ್ತೀರಾ? ಅಭಿವೃದ್ಧಿ ಕೆಲಸಗಳು ಆಗ್ತಿದ್ಯಾ ಇಲ್ಲಿ, ಏನ್ ಕತೆ?
ಆಗ್ತಾ ಇದೆ, ಬಟ್ ತುಂಬಾ ಸ್ಲೋ ನಡೀತಾ ಇದೆ.
ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ.
ಸರ್, ನಾನು ನಮ್ಮ Chamarajpet ಬೇಕಿದ್ರೆ ನೀರು ಬೇಕು, ಸ್ಯಾನಿಟರಿ ಕೆಲಸ ಬೇಕು, ರೋಡ್ ಬೇಕು.
ಅಭಿವೃದ್ಧಿ ಹೆಸರಲ್ಲಿ ಇನ್ನ ಕಳಪೆ ಕಾಮಗಾರಿಗಳನ್ನ ಮಾಡ್ತಾ ಇದ್ದಾರೆ.
ನಮಸ್ಕಾರ ವೀಕ್ಷಕರೇ, ರೆಬೆಲ್ ಟಿವಿಯ ಜನಾಭಿಪ್ರಾಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಯಲೈಗೌಡ್. ಸದ್ಯಕ್ಕೆ ನಾನು Chamarajpet ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದೇನೆ. ಇಲ್ಲಿನ ಶಾಸಕರು ಬಿ ಜೆಡ್ ಜಮೀರ್ ಅಹಮದ್ ಇವರು ವಸತಿ ಹಾಗೇನೆ ವಕ್ಫ್ ಬೋರ್ಡ್ನ ಏನು ಸಚಿವರು ಕೂಡ ಹೌದು. ಈ ಕ್ಷೇತ್ರದಲ್ಲಿ ಕಳೆದ ಐದು ಬಾರಿಯ ಗೆಲುವಿನ ಲೆಕ್ಕಾಚಾರವನ್ನ ನೋಡೋದಾದ್ರೆ ಕಳೆದ ಐದು ಬಾರಿಯ ಈ ವಿಧಾನಸಭಾ ಕ್ಷೇತ್ರವನ್ನ ಗೆದ್ದಿರುವಂತವರು ಜಮೀರ್ ಅಹಮದ್ ಅವರು. ಎರಡ್ ಸಾವಿರದ ನಾಲ್ಕರಿಂದ ಸತತವಾಗಿ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ಕೂಡ ಜಮೀರ್ ಅಹಮದ್ ಅವರು ಈ ಕ್ಷೇತ್ರದಲ್ಲಿ ಗೆಲುವನ್ನ ಪಡ್ಕೊಂಡು ಬಂದಿದ್ದಾರೆ. ಹಾಗಾದ್ರೆ ಈ ಒಂದು ಅವರ ಗೆಲುವಿನ ಗುಟ್ಟೇನು, ಜನರ ಅಭಿಪ್ರಾಯ ಏನಿದೆ ಈ ಕ್ಷೇತ್ರದಲ್ಲಿ, ಅಭಿವೃದ್ಧಿ ಕೆಲಸಗಳೆಲ್ಲವೂ ಆಗ್ತಾ ಇದೆಯಾ, ಶಾಸಕರ ಬಗ್ಗೆ ಏನ್ ಅಭಿಪ್ರಾಯ ಇದೆ, ಎಲ್ಲವನ್ನೂ ತಿಳಿದುಕೊಳ್ಳೋಣ ಬನ್ನಿ, ಜನಾಭಿಪ್ರಾಯವನ್ನ ಸಂಗ್ರಹಿಸೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ಜಗದೀಶ್ ಅಂತ.
ಓಕೆ, ಏನ್ ಹೇಳ್ತೀರಾ ಈ ಒಂದು Chamarajpet ಕ್ಷೇತ್ರದ ಬಗ್ಗೆ? ಅಭಿವೃದ್ಧಿ ಕೆಲಸಗಳು ಆಗ್ತಿದ್ಯಾ, ಏನ್ ಹೇಳ್ತೀರಾ?
ಅಭಿವೃದ್ಧಿ ಕೆಲಸಗಳು ಇವರು ನಾಲ್ಕು ಸಲ ಎಮ್ ಎಲ್ ಎ ಆಗಿ ಅಭಿವೃದ್ಧಿ ಕೆಲಸ ಮುಂಚೆನೆ ಮಾಡಬೇಕಾಗಿತ್ತು.
ಐದ್ ಸರಿ ಸರ್, ಟೋಟಲ್.
ಐದು ಸಲ ಎಮ್ ಎಲ್ ಎ ಆಗಿ ಇವಾಗ ಅಭಿವೃದ್ಧಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಳೆಗಾಲದಲ್ಲಿ ಎಲ್ಲ ರೋಡ್ಗಳನ್ನೆಲ್ಲ ಅಗದಿ
ಹ್ಮ್ ಹ್ಮ್
ಜನ ಓಡಾಡ್ದಿರೋ ಥರ ಗಾಡಿಗಳಲ್ಲಿ ಬಿದ್ದು ಆಕ್ಸಿಡೆಂಟ್ ಆಗೋ ಥರ ಮಾಡಿದ್ದಾರೆ.
ಹ್ಮ್ ಓಕೆ,
ಅಭಿವೃದ್ಧಿ ಹೆಸರಲ್ಲಿ ಇನ್ನ ಕಳಪೆ ಕಾಮಗಾರಿಗಳನ್ನ ಮಾಡ್ತಾ ಇದ್ದಾರೆ.
ಕಳಪೆ ಕಾಮಗಾರಿ ಆಗ್ತಿದೆ.
ಹೌದು,
ಓಕೆ, ಇಷ್ಟು ಬಾರಿ ಅಂದ್ರೆ ಸತತ ಐದು ಬಾರಿ ಗೆಲ್ಸಿದ್ರಿ ಒಂದು ಒಬ್ಬರನ್ನೇ, ಓಕೆನಾ? ಸೊ ಇಲ್ಲಿ ಒಂದಷ್ಟು ಅವರಿಂದ ಕೆಲಸಗಳು ಆಗಿದ್ರೆ ಅಥವಾ ಅವ್ರ ಜನಪರವಾಗಿ ಇದ್ರೆ ತಾನೇ ಈ ರೀತಿಯಾಗಿ ಎಲೆಕ್ಟ್ ಆಗೋಕ್ ಸಾಧ್ಯ. ಸೊ ಐದು ಬಾರಿ ಕೂಡ ಎಲೆಕ್ಟ್ ಆಗಿದ್ದಾರೆ, ಏನ್ ಹೇಳ್ತೀರಿ?
ಇಲ್ಲಿ ವೋಟಿಂಗ್ ಪರ್ಸೆಂಟೇಜು ಕರೆಕ್ಟಾಗಿ ಆಗ್ತಾ ಇಲ್ಲ.
Okay,
Forty five to fifty percent voting ಆಗ್ತಾ ಇದೆ.
ಹ್ಮ್
ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗ್ತಾದ್ರೆ ಅದು ಡಿಫ್ರೆನ್ಸ್ ಬರೋ ಚಾನ್ಸಸ್ ಇರ್ತಾ ಇತ್ತು. ಹಾಗಾಗಿ ವೋಟಿಂಗ್ ಪರ್ಸೆಂಟ್ ಇಲ್ಲ. ಆಮೇಲೆ ವೋಟಿಂಗ್ ಪರ್ಸೆಂಟ್ ಇಲ್ಲ ಅಂತಂದ್ರೆ ಇಲ್ಲಿ ಏನ್ ಲಿಸ್ಟ್ಗಳಿದೆ ಅದು ಸರಿಯಾಗಿ ಮೇಂಟೈನ್ ಮಾಡಿಲ್ಲ ಬಿ ಬಿ ಎಂ ಪಿ ಅವರು.
ಯಾಕಾಗಿ ವೋಟಿಂಗ್ ಪರ್ಸೆಂಟ್ ಕಡಿಮೆ ಇದೆ?
ಹಂಗಾಗಿ ಇದು ಸಮಸ್ಯೆ ಆಗಿದೆ.
ಓಕೆ, ಆ ಕಾರಣದಿಂದನೂ ಡಿಫರೆನ್ಸ್ ಆಗ್ತಾ ಇದೆ.
ಹೌದು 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 ಹೌದು
ಓಕೆ, ಸೊ ಒಟ್ಟಾರೆಯಾಗಿ ಆ ಇಷ್ಟು ಬಾರಿ ಅವ್ರು ಗೆದ್ದಿರೋ ಗೆದ್ದಿರುವಂತದ್ದು, ಕಳೆದ ಬಾರಿ ಎಲ್ಲ ತೆಗೆದು ತೆಗೆದುಕೊಂಡ್ರೆ ಒಟ್ಟಾರೆಯಾಗಿ ಇಷ್ಟು ವರ್ಷಗಳಿಂದ ಅವ್ರು ಕೆಲಸ ಮಾಡ್ತಿದಾರ ಇಲ್ವಾ ಅಂತ?
ಕೆಲಸ ಅಷ್ಟು ಇದ್ರ ಮಟ್ಟಿಗೆ ಮಾಡ್ತಾ ಇಲ್ಲ. ಹೌದು, ಅಷ್ಟು ಒಟ್ಟಾರೆಯಾಗಿ ಅಷ್ಟು ಮಟ್ಟಿಗೆ ಕೆಲಸ ನಡೀತಾ ಇಲ್ಲ.
ಒಟ್ಟಾರೆಯಾಗಿ
ಇವಾಗ ಅಭಿವೃದ್ಧಿ ಹೆಸರಲ್ಲಿ ಎಲ್ಲ ರೋಡ್ಗಳನ್ನೆಲ್ಲ ಅಗದಿ ಎಲ್ಲ ಅದನ್ನ ಹಾಳು ಮಾಡಿದ್ದಾರೆ.
ನಿಮ್ ಪ್ರಕಾರ ಕ್ಷೇತ್ರದಲ್ಲಿ ಬಾಕಿ ಇರುವಂತ ಕೆಲಸಗಳು ಸರ್, ಏನೆಲ್ಲ ಕೆಲಸಗಳಾಗ್ಬೇಕು?
ಸರ್, ಸುಮಾರಿದೆ. ಆರೋಗ್ಯ ವಿಷಯದಲ್ಲಾಗ್ಲಿ, ಎಜುಕೇಶನ್ ವಿಷಯದಲ್ಲಾಗ್ಲಿ, ಆ ಥರ ಯಾವುದೇ ಹೊಸ ಹೊಸ ಕ- ಇದನ್ನ ತಗೊಂಡ್ಬಂದಿಲ್ಲ.
ರಸ್ತೆ ಚರಂಡಿಗಳ ವ್ಯವಸ್ಥೆ
ಅದೇ ರಚೆ ಇವಾಗ ನೋಡಿದಿರಲ್ಲ ನೀವೇ, ಎಲ್ಲ ಸರ್ವೆ ಮಾಡಿರ್ಬೇಕು, ಆಗ್ತಿದೆ.
ಇಲ್ಲ ಆಗ್ತಿದೆ, ಬಟ್ ನಿಮ್ ನಿಮ್ ಪ್ರಕಾರ?
ಬಟ್ ಅದು ತುಂಬಾ ಕ- ಇದಾಗಿದೆ.
ಹ್ಮ್
ಅಂದ್ರೆ ಮ- ಜನಗಳಿಗೆ ಅನುಕೂಲ ಆಗೋ ತರದ್ದು ಏನು ಮಾಡ್ತಾ ಇಲ್ಲ ಇವರು.
ಓಕೆ, ಕಸದ ಸಮಸ್ಯೆ ಏನಾದ್ರು ಇದೆಯಾ?
ತುಂಬಾ ಇದೆ, ತುಂಬಾ ಇದೆ.
ಹ್ಮ್
ನೀವೇನು ಹಂಗೆ ಎಲ್ಲ ಸರ್ವೆ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಅಲ್ಲಲ್ಲಲ್ಲೇ ಸಿಗುತ್ತೆ ಕಸಗಳು.
ಓಕೆ
ಅದನ್ನ ಆ, ಸಾಕಷ್ಟು ಇದರಲ್ಲಿ ಮೇಂಟೈನ್ ಮಾಡಿಲ್ಲ ಅವರು.
ಸರ್ ನಮಸ್ತೆ, ತಮ್ಮ ಹೆಸರು?
ಪಾಂಡ್ಯನಿಂದ.
ಓಕೆ, ತಾವು Chamarajpet ಕ್ಷೇತ್ರದವರು.
Chamarajpet.
ಓಕೆ, ಈ ಕ್ಷೇತ್ರದಲ್ಲಿ ಈಗ ಸಾಕಷ್ಟು ಕೆಲಸಗಳು ನಡೀತಾ ಇದೆ, ಆದ್ರೆ ಒಟ್ಟಾರೆಯಾಗಿ ಈ ಒಂದು Chamarajpet ಕ್ಷೇತ್ರದ ಬಗ್ಗೆ ಏನ್ ಹೇಳ್ತೀರಾ? ಅಭಿವೃದ್ಧಿ ಕೆಲಸಗಳು ಆಗ್ತಿದ್ಯಾ ಇಲ್ಲಿ, ಏನ್ ಕತೆ?
ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಬೇಕಾಯ್ತು, ಆಗ್ತಾ ಇದೆ, ಬಟ್ ತುಂಬಾ ಸ್ಲೋ ನಡೀತಾ ಇದೆ.
ಹ್ಮ್ ಹ್ಮ್
ಈಗ ನೀವು ತಮ್ಮ ಮುಂದೆನೆ ನೋಡಿ, ಕ್ಯಾಮ್ರಾ ಆ ಕಡೆ ತೋರಿಸಿ, ಟೂ ವೀಲರ್ ಫೋರ್ ವೀಲರ್ ಜನ ಓಡಾಡಕ್ಕಾಗಲ್ಲ, ಪಕ್ಕದಲ್ಲಿ ಸ್ಕೂಲ್ ಇದೆ, ಎಲ್ಲ ತೊಂದರೆ ಆಗ್ತಾ ಇದೆ.
ಓಕೆ, ಹೌದೌದು. ಹ್ಮ್ ನಾನು ನೋಡಿ ತಗೊಂಡಿದ್ದೀವಿ. ಹ್ಮ್ ಓಕೆ
ಇದು ಯಾಕೆಂದ್ರೆ ಶುರುವಾಗಿ ಎರಡು ತಿಂಗಳ ಮೇಲೆ ಆಯ್ತು, ಇನ್ನು ಇವತ್ತು ಎರಡು ದಿವಸ ನೀರು ಬರ್ತಾ ಇಲ್ಲ.
ಹ್ಮ್ ಹ್ಮ್
ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಮಾಡಲ್ಲ ಅಂತ ಹೇಳಲ್ಲ, ಬಟ್ ಆ ಕೆಲಸ ಕರೆಕ್ಟಾಗಿ ನಡೀತಾ ಇಲ್ಲ, ಕ್ವಿಕ್ ಆಕ್ಷನ್ ಇಲ್ಲ, ನಡೀತಾ ಇದೆ. ಅವ್ರ ಪಾತ್ರೆ ಅವ್ರು ಮಾಡ್ತಾ ಇರ್ತಾರೆ ಬಿಟ್ಟು ಜನ ಬಗ್ಗೆ ಯೋಚನೆ ಮಾಡಿ ಇಮಿಡಿಯೇಟ್ ರಿಯಾಕ್ಷನ್ ಇಲ್ಲ.
ಹ್ಮ್ ಓಕೆ
ಅದು ಇಮಿಡಿಯೇಟಾಗಿ ಮಾಡಿ ಕೊಡ್ಬೇಕು. ಮತ್ತೆ ಬೇರೆ ಒಂದು ಇನ್ಫ್ರಾಸ್ಟ್ರಕ್ಚರ್ ಮುಂಚೆ ಫಂಡ್ ಇಲ್ಲ ಅಂತ ಹೇಳಿದ್ರು ಗೌರ್ಮೆಂಟ್, ಈಗ ಫಂಡ್ ಬಂತು ಅಂತ ಹೇಳಿದ್ರು. ಫಂಡ್ ಬಂದ್ರೂ ಆಕ್ಷನ್ ಇಲ್ಲ, ಬೇರೆ ನಡೀತಾ ಇದೆ. ಆಕ್ಷನ್ ಅಂತ ತೋರಿಸ್ತಾರೆ, ಆಕ್ಷನ್ ಪ್ರಾಪರ್ ನಡೀತಾ ಇಲ್ಲ.
ಹ್ಮ್ ಹ್ಮ್ ಓಕೆ, ಹಾಗಾದ್ರೆ ಪ್ರಾಪರ್ ಆಗಿ ವರ್ಕ್ ನಡೀತಿಲ್ಲ ಅಂತೀರಾ ಅಥವಾ ಏನ್?
ವರ್ಕ್ ನಡೀತಾ ಇದೆ, slow progress, very slow, dead slow progress ಆಗ್ತಾ ಇದೆ.
hmm ಹ್ಮ್
ಜಮೀರ್ ಅಹಮದ್ ಇರಲಿ, ನಮ್ಮ ಸಿದ್ದರಾಮಯ್ಯ ಅವರು ಸಿ ಎಂ ಇರಲಿ, ಡೆಪ್ಟಿ ಸಿ ಎಂ ಇರಲಿ, ಪ್ರೈಮ್ ಮಿನಿಸ್ಟರ್ ಇರಲಿ, ಇನ್ನು ಎಷ್ಟು ಜನ ಇದನ್ನೇ ಹೇಳ್ತಾ ಇದ್ರ, ನೈನ್ಟೀನ್ ಫಾರ್ಟಿ ಸೆವೆನ್ ಅವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ.
ಹ್ಮ್
ಮಾಡೋರು ಮುಂದೆ ಮಾಡ್ಬೇಕಲ್ವಾ, ಮಾಡಿ ತೋರಿಸ್ಬೇಕಲ್ವಾ? ಹಿಂದೆ ಹಿಂದೆ ಇನ್ನು ಹತ್ತು ವರ್ಷ ಹಿಂದೆ ತಗೊಂಡೋಗಿ ಅವ್ರು ಮಾಡಿಲ್ಲ ಇವರು ಮಾಡಿಲ್ಲ, ಈಗ ಮಾಡೋರು ಕರೆಕ್ಟಾಗಿ ಮಾಡ್ಬೇಕಾ ಇಲ್ವಾ? ಐದು ವರ್ಷ
ಅಲ್ಲ, ಇಲ್ಲಿ ಬೇರೆ ಬದಲಾವಣೆ ಆಗಿಲ್ಲ ಸರ್, ಅದಕ್ಕೆ ನಾನು ತಮಗೆ ಹೇಳ್ತಾ ಇರೋದು.
ಏನು ಚೇಂಜ್ ಆಯ ಸರ್?
ಬದಲ ಅಲ್ಲಲ್ಲ ಬದಲಾವಣೆ ಆಗಿಲ್ಲ ಅಂದ್ರೆ ಕಳೆದ ಐದು ಬಾರಿ ಕೂಡ, ಓ ಕಳೆದ ಸಾರಿ ಯಾರೋ ಒಬ್ರು ಶಾಸಕರಿದ್ರು ಅವ್ರು ಮಾಡಿಲ್ಲ ಅನ್ನೋದಲ್ಲ, ಕಳೆದ ಬಾರಿ, ಅದಕ್ಕಿಂತ ಹಿಂದಿನ ಬಾರಿ, ಅದಕ್ಕಿಂತ ಹಿಂದಿನ ಬಾರಿ, ಒಟ್ಟು ಐದು ಬಾರಿಯೂ ಕೂಡ ಜಮೀರ್ ಅಹ್ಮದ್ ಅವರು ಶಾಸಕರಿದ್ದಾರೆ, ಅವರು ಈಗ ಸಚಿವರು ಕೂಡ ಇದ್ದಾರೆ. ಸೊ ಆ ಆ ನಿಟ್ಟಿನಲ್ಲಿ ಕೇಳ್ತಾ ಇರುವಂತದ್ದು.
ಸರ್ ಇದು ಪೂರ್ತಿ ಕರ್ನಾಟಕ ಪೂರ್ತಿ ಇದೇ ನಡೀತಾ ಇದೆ, ನಮ್ಮ ಶಾಸನ ಇಲ್ಲ, ಎಲ್ಲ ಕಡೆ ನೋಡಿ.
ಹ್ಮ್ ಹ್ಮ್
ಐದು ವರ್ಷದ ಆಗಿಲ್ಲ, ಹತ್ತು ವರ್ಷ ಆಗಿಲ್ಲ, ಇಪ್ಪತ್ತು ವರ್ಷ ಆಗಿಲ್ಲ, ಮೂವತ್ತು ವರ್ಷ ಆಗಿಲ್ಲ, ಇದೆಲ್ಲ ಬೇಕಾ ಇಲ್ಲ.
ಹ್ಮ್
ಈಗ ಶಾರ್ಟ್ ಟರ್ಮ್ ಫಂಡ್ ರಿಲೀಸ್ ಆಗಿದೆ ಅಂತ ಹೇಳ್ತಾರೆ.
ಹ್ಮ್
ಇದು ಸ್ಮಾರ್ಟ್ ಸಿಟಿ ರೋಡ್ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿದ್ದಾರೆ.
ಓಕೆ ಹ್ಮ್
ಸ್ಯಾಂಕ್ಷನ್ ಆಗಿ ಎರಡು ವರ್ಷ ಆಯ್ತು, ಶುರು ಮಾಡಿ ಮೂರು ತಿಂಗಳಾಯ್ತು, ಇನ್ನು ಏನ್ ನಡೀತಾ ಇದೆ?
ಹ್ಮ್
ಇಲ್ಲೇ ಒಂದು ಗಾಡಿ ಓಡ್ಸಕ್ಕಾಗಲ್ಲ, ಹೋಗ್ತಾ ಇಲ್ಲ, ಫುಟ್ಪಾತ್ ಎಲ್ಲ ಕಿತ್ಕೊಟ್ಟಿದ್ದಾರೆ, ಸೆಂಟ್ರಲ್ ಇರೋ ಡ್ರೈನೇಜ್ ತಗೊಂಡು ಸೈಡ್ ಹಾಕಿದ್ದಾರೆ.
ಹ್ಮ್
ಈಗ ಸೈಡ್ ಇರೋ ಇದು ಮೋರಿನ ತಗೊಂಡು ಸೆಂಟ್ರಲ್ ಹಾಕಿದೆ. ಇಷ್ಟೇ ನಮ್ಮ ಪ್ರಕಾರ ನಡೆಯುತ್ತೆ, ಏನಿಲ್ಲ, ಕ್ವಿಕ್ ಆಕ್ಷನ್ ಇಲ್ಲ, ಇಮಿಡಿಯೇಟ್ ಮಾಡ್ತಾ ಇಲ್ಲ, ಮಾಡ್ತಾ ಇದ್ದಾರೆ ನಿಧಾನ. ಅವ್ರು ಹೆಂಗ್ ಮಾಡ್ತಾರೋ ಮಾಡ್ತಾ ಇದ್ದಾರೆ ಅಷ್ಟೇ ಬಿಟ್ಟು ಇವರು ಇನ್ನೊಂದು ಒಂದು ಆರು ತಿಂಗಳು ಮುಗಿಸ್ಕೊಡ್ತೀವಿ, ಮೂರು ತಿಂಗಳು ಮುಗಿಸ್ಕೊಡ್ತೀವಿ ಅನ್ನೋದು ಮಾತಿಲ್ಲ. ಯಾರ ಹತ್ರನೂ ಅದು ಬರ್ತಾ ಇಲ್ಲ. ಮಾಡ್ತೀವಿ,
ಸರ್, ಬೇರೆ ಸಮಸ್ಯೆ ಕಸದ ಸಮಸ್ಯೆ ಇದೆಯಾ?
ಎಲ್ಲ ಸಮಸ್ಯೆನೂ ಇದೆ, ಯಾವುದನ್ನ ಸರಿಯಾಗಿಲ್ಲ.
ಹಾ,
ಇದು ಸರಿ ಆಗ್ಬೇಕಂದ್ರೆ ಫಸ್ಟ್ ಅವರು ಕಾರ್ಯಕರ್ತವರು, ಈ ಪಾಲಿಟಿಕ್ಸ್ ಇರೋರು ಮುಂದೆ ಬಂದು ನಿಂತ್ಕೊಂಡು ಮಾಡಬೇಕು.
ಓಕೆ
ಎಲೆಕ್ಷನ್ಗೆ ಓಟು ತಗೊಳಕ್ ಬರ್ತಾರೆ, ಆಮೇಲೆ ಯಾರು ಮುಖ ಬಂದು ಬರ್ತದೆ, ಎಲ್ಲೋ ಒಂದ್ ಕಡೆ ಫಂಕ್ಷನ್ಸ್ ಅಲ್ಲೇ ಅಲ್ಲೇ ಒಂದು ಜನಸಂಖ್ಯೆ ಮಾಡ್ಬಿಟ್ಟು ಎಂಟ್ರಿ ಕೊಡ್ತಾರೆ ಬಿಟ್ಟು ಏನ್ ಕೆಲಸ ಮಾಡ್ತಾರೆ ಕೇಳಿದ್ರೆ, ಕಾಂಗ್ರೆಸ್ ಅವ್ರು ಕೇಳಿದ್ರೆ ನಮ್ಗೆ ಓಟ್ ಹಾಕಿಲ್ಲ ಅಂತ ಹೇಳ್ತಾರೆ.
ಓಕೆ
ಪರ್ಟಿಕ್ಯುಲರ್ ಈ ಸಿರ್ಸಿ ರೋಡ್ ಇರುತ್ತಲ್ವಾ, ಎರಡು ಕಡೆನೂ ಹೇಳ್ತಾ ಇದ್ದಾರೆ ನಮ್ಗೆ ಓಟ್ ಹಾಕಿಲ್ಲ ಓಟ್ ಹಾಕಿಲ್ಲ ಅಂತ. ಮತ್ತೆ ಯಾರಿಗಿಲ್ಲ ಇರೋರ್ಲ ಓಟ್ ಹಾಕಿದ್ರೆ? ಈ ಸಿರ್ಸಿ ರೋಡ್ Chamarajpet ಸೇರ್ತಾ ಇಲ್ಲ, ಇದು ಸೆಪ್ರೇಟ್ ರೋಡ್ ಅಂತ ಅರ್ಥ ಆಗ್ತಾ ಇಲ್ಲ. Chamarajpet ಅಂತ ಹೇಳ್ತಾರೆ first second third fourth fifth main. ಈ ಸಿರ್ಸಿ ರೋಡ್ ಲೆಕ್ಕ ಇಲ್ಲ ಸರ್. ಸಿರ್ಸಿ ರೋಡ್ ಯಾವಾಗ ಸೇರುತ್ತಂದ ಇಬ್ಬರು ಕಾನ್ಸಂಟ್ರೇಷನ್ ಇಲ್ಲ. ಯಾರು ಕೇಳಿ ಒಂದು ಕೌನ್ಸಿಲರ್ ಇದು ಯಾವ ಹೇಳಿದ್ರು ಅವ್ರದ್ದು ಐದು ವರ್ಷ ಮುಗೀತು, ಅವ್ರದ್ದು ಪವರ್ ಇಲ್ಲ ಅಂತ ಹೇಳ್ತಾರೆ, ಎಮ್ ಎಲ್ ಎ ಇದೆ ಅಂತ ಹೇಳ್ತಾರೆ. ಈ ಕಡೆ ಬರ್ತಾ ಇಲ್ಲ ಅಲ್ವಾ? ಓಟು ಕೆಳಗೆ ಬರ್ತಾ ಇದ್ದಾರೆ. ನಮ್ಮ ಕುಮಾರಸ್ವಾಮಿ ಅವರು ಈ ರೋಡ್ಲೇ ಬಂದ್ರು, ಓಟು ಕೇಳಿದ್ರು.
ನೀವು ನೋಡಿ ಎಲೆಕ್ಟ್ ಮಾಡ್ಬೇಕು ಸರ್.
ಎಲೆಕ್ಟ್ ಮಾಡೋದು ನಮ್ಮ ಡ್ಯೂಟಿ. ಬಟ್ ನಾವು ಒಂದು ರೋಡ್ ಅವರು ಮಾತ್ರ ಓಟ್ ಹಾಕಿದ್ರೆ ಎಮ್ ಎಲ್ ಎ ಬಂದ್ಬಿಡ್ತಾರ?
ಹ್ಮ್, ಅದು ಸರಿನೇ.
ಆಗುತ್ತಾ? ಆಗಲ್ಲ ಅಲ್ವಾ? ಈ ರೋಡ್ಲೆ ಇರೋರು ಎಲ್ಲಾರು ಸೇರಿ ಓಟ್ ಹಾಕಿದ್ದಾರೆ, ಯಾರೋ ಒಬ್ರಿಗೆ ಹಾಕಿದ್ದಾರೆ, ಇಲ್ಲ ಯಾರೋ ಫಿಫ್ಟಿ ಫಿಫ್ಟಿ ಹಾಕಿರ್ತಾರೆ. ಎಲ್ಲಾರು ಹೇಳೋದೇನಂದ್ರೆ ನಮ್ಗೆ ಓಟ್ ಹಾಕಿಲ್ಲ, ಸಿರ್ಸಿ ರೋಡ್ ಅವರು ಓಟ್ ಹಾಕಿಲ್ಲ, ಸಿರ್ಸಿ ರೋಡ್ ಯಾರು ಓಟ್ ಹಾಕಿದ್ರು?
ಹ್ಮ್ ಹ್ಮ್ ಹೌದು.
ಯಾರಿಗೋ ಒಬ್ರು ಹಾಕಿರ್ಬೇಕಲ್ವಾ? ಮತ್ತೆ ಏನ್ ಈ ಸಮಸ್ಯೆ ಬರ್ತಾ ಇದೆ? ಯಾರ ಹತ್ರ ಏನ್ ಕಂಪ್ಲೇಂಟ್ ಮಾಡಿದ್ರು
ಏನ್ ಮತದಾರರೇ ಅಲ್ವಾ ಸಿರ್ಸಿ ರೋಡ್ ಅವರು ಹಾಗಿದ್ರೆ ಅನ್ನೋದೊಂದು ಪ್ರಶ್ನೆ ನಿಮ್ಗೆ.
ಅಲ್ಲ ಅಲ್ಲ, ನಾವು ಸೆಂಟ್ರಲ್ ಗೌರ್ಮೆಂಟ್ ಇಲ್ಲ, ಸ್ಟೇಟ್ ಗೌರ್ಮೆಂಟ್ ಇಲ್ಲ, ಎಂ ಪಿಗೆ ಓಟ್ ಹಾಕಿ ಎಮ್ ಎಲ್ ಎ ಹಾಕಿದಂಗೆ ಲೆಕ್ಕ ಬರ್ತಾ ಇದೆ. ಎಲ್ಲಿಗೆ ಹೋದ್ರು ಈ ಮಾತು ಬರ್ತದೆ. ಸಿರ್ಸಿ ರೋಡ್ ಅಂದ್ರೆ ಈ ಪ ಇವ್ರಿಗೆ ಹಾಕಿಲ್ಲ, ಅವ್ರಿಗೆ ಹಾಕಿಲ್ಲ, ಮತ್ತೆ ಯಾರಿಗೆ ಹಾಕಿದ್ರೆ ಅಂತ ಗೊತ್ತಿಲ್ಲ. ಓಟ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಓಟ್ ಆಗಿದೆ, ಅದು ಮಾತ್ರ ಗೊತ್ತಿದೆ.
ಒಟ್ಟಾರೆ ಕಡೆಗಣಿಸ್ತಾ ಇದ್ದಾರೆ ಹಾಗಿದ್ರೆ.
ಹಾ.
ಸರ್ ನಮಸ್ತೆ, ತಮ್ಮ ಹೆಸರು?
ಪುಟ್ಟರಾಜು ಅಂತ.
ಓಕೆ, ಈಗ ತಾವು Chamarajpet ಕ್ಷೇತ್ರದವರು ಅಲ್ವಾ? ಇಲ್ಲಿ ನಿವಾಸಿಯಾಗಿ ಇಲ್ಲಿನ ಸಮಸ್ಯೆಗಳಿರ್ಬೋದು ಅಥವಾ ಅಭಿವೃದ್ಧಿ ಕೆಲಸಗಳು ಆಗ್ತಿದ್ಯಾ ಅನ್ನುವಂಥ ವಿಚಾರ ಏನ್ ಹೇಳ್ತೀರಿ ಈ ಬಗ್ಗೆ?
ಸರ್, ಇದ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ ಸರ್. ಒಂದು ಮಾತಾಡ್ದೆ ಒಂದು ಬೆಳ್ಕೊಂಡು ಹೋಗ್ತದೆ.
ಹ್ಮ್, ಯಾಕಾಗಿ?
ಸುಮ್ಮನೆ ಏನಷ್ಟು ಆಗ್ತದೆ ಅವೆಲ್ಲ.
ಹ್ಮ್,
ಇವರು ಸ್ಟೇಟ್ಮೆಂಟ್ ಕೊಟ್ಟರು, ಅದು ಕೊಟ್ಟರು, ಇದು ಕೊಟ್ಟರು ಅಂತ. ಅದ್ರ ಬಗ್ಗೆ ಮಾತಾಡ ಮಾತಾಡ್ದಿರೋದೇ ಒಳ್ಳೇದು. ನೀವೇ ನೋಡ್ಕೊಬಿಡಿ ಎಲ್ಲ ಏನೋ ನಡೀತಾ ಇದೆ ಎಲ್ಲ ಕೆಲಸಗಳೆಲ್ಲ.
ಎಗೇನಿಸ್ಟ್ ಅಲ್ಲ ಸರ್, ಈಗ ಮತದಾರರಾಗಿ ಏನು ಈ ರೀತಿಯಾಗಿ ವಿಚಾರವನ್ನ ಅಭಿಪ್ರಾಯವನ್ನ ಹಂಚ್ಕೊಳ್ಳೋದು ನಿಮ್ಮ ಹಕ್ಕು ಅದು.
ಅಭಿಪ್ರಾಯ ಹೊಚ್ಕೊಂಡೆ, ಒಂದು ಹೇಳಿದೆ ಒಂದು ಇದಾಗ್ತದೆ. ನಾವ್ ಇವ್ರು ಹೇಳಿದ ಹಂಗೆ ಹೇಳಿದ್ರು ಅಂತ.
ಹ್ಮ್
ಅದು ನೀವೇ ಕಣ್ಣಲ್ಲಿ ನೋಡ್ಬಿಟ್ರೆ ಏನೋ ಸಿಚುವೇಶನ್ನ ನಿಮಗೆ ಅರ್ಥ ಆಗ್ತದನ್ನ.
ಸರ್, ನಾವು ತಗೊಳ್ಳೋ ಹ್ಮ್ ಹ್ಮ್ ನೀವು ಏನ್ ಹೇಳ್ತೀರಾ ಒಟ್ಟಾರೆಯಾಗಿ?
ನಾವು ಹೇಳೋದೇ ಬೇಕಿಲ್ಲ ಅದನ್ನ.
ಅಂದ್ರೆ
ಸರ್, ನಾನು ನಮ್ಮ Chamarajpet ಬೇಕಿದ್ರೆ ನೀರು ಬೇಕು, ಸ್ಯಾನಿಟರಿ ಕೆಲಸ ಬೇಕು, ರೋಡ್ ಬೇಕು. ಜನ ಇನ್ನೇನು ಕೇಳಲ್ಲ.
ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಬೇಕದು? ಯಾರ ತಂದು ದುಡ್ಡು ಕೇಳಲ್ಲ. ಯಾಕಂದ್ರೆ ನಮ್ಮ Chamarajpet ಜನ ಆ ಥರ ಜನಗಳಲ್ಲ, ಯಾರು ಎಲ್ಲ ಒಳ್ಳೆಯವರೇ, ಯಾರು ಕೆಟ್ಟವ್ರು ಯಾರೂ ಇಲ್ಲ. ನಮಗೆ ಬೇಕಾಗಿದ್ದು ನೀರು, ರೋಡು, ಸ್ಯಾನಿಟ್ರಿದು, ಲೈಟಿಂಗ್, ಇಷ್ಟು ಬಿಟ್ಟರೆ ಬೇರೆ ಜನಕ್ಕೆ ಇನ್ನೇನು ಬೇಕಿಲ್ಲ ಸರ್. ಅದು ನಾನು ಹೇಳೋದು.
ಹಾಗಿದ್ರೆ ಇದು ಯಾವುದು ಕೂಡ ಸರಿಯಾಗಿ ಆಗ್ತಾ ಇಲ್ಲ, ಎಲ್ಲಾ ಕೆಲಸಗಳು ಕೂಡ ಹಿನ್ನಡೆಯಲ್ಲಿದೆ ಅಂತೀರ?
ಇನ್ನೇ ಹಿನ್ನಡೆ ಏನಾಗ್ತಾ ಇಲ್ಲ
ಏನು ಆಗ್ತಿಲ್ಲ ಹಾಗಿದ್ರೆ. ಕಳೆದ ಐದು ಬಾರಿ ಕೂಡ ಗಮನಿಸಿದ್ರೆ ವಿಧಾನಸಭಾ ಕ್ಷೇತ್ರವನ್ನ ಜಮೀರ್ ಅಹಮದ್ ಅವರು ಗೆಲುವನ್ನು ಸಾಧಿಸ್ಕೊಂಡು ಬಂದಿರುವಂತದ್ದು. ಸೋಲಿಲ್ಲದ ಸರ್ದಾರ ಅವರನ್ನ ಸೋಲಿಲ್ಲದ ಸರ್ದಾರ ಅವ್ರನ್ನ ಸೋಲಿಸ್ತಾನೆ ಇಲ್ಲ ಇಲ್ಲಿ ಜನ ಅಂತಂದ್ರೆ ಎಲ್ಲ ಜನಪರವಾದಂತ ಕೆಲಸ ಇದ್ರೆ ಮಾತ್ರ ಗೆಲ್ಲೋಕ್ ಸಾಧ್ಯ. ಮತ್ತೆ ಈ ರೀತಿಯಾದಂತ ಕೆಲಸಗಳೆಲ್ಲ ಬಾಕಿ ಇದೆ ಅಂತ ಹೇಳ್ತಾ ಇದ್ದೀರಾ?
ಸರ್. ಇದೆಲ್ಲ ಬಾಕಿ ಇದೆ ಸರ್. ಅವ್ರಿಗೆ ನಾನು ಮಾತಾಡೋದು ಯಾಕಂದರೆ ನಾನು ಜೆ ಡಿ ಎಸ್ ಮಾತಾಡಿದ್ರೆ ಇದೊಂಥರ ಪ್ರಾಬ್ಲಮ್ ಆಗ್ತದೆ.
ಹ್ಮ್
ನಮ್ಮ ಮಾತಾಡ್ತಿರೋದು ಒಳ್ಳೇದು ಇದ್ರ ಬಗ್ಗೆ. ಯಾಕೆ ಜನಕ್ಕೆ ಗೊತ್ತಾಗ್ತದೆ ಏನು ಯಾವ ಥರ ಗೆಲ್ತಾರೆ, ಯಾವ ಇದರಿಂದ ಗೊತ್ತಾರೆ, ಯಾವ ಜನಾಂಗದಿಂದ ಬರ್ತಾರಂತ. ಇವಾಗ ಇದು ಇದೊಂದು ಮಾಡ್ತಾವ್ರೆ, ಏನೋ ಜಾತಿ ಇದು ಮಾಡ್ತಾವ್ರೆ.
ಜಾತಿಗಣ
I am Christian ನಾನು ಹೇಳ್ತಾ ಇರೋದಲ್ಲಿ. ಇವಾಗ ಮುಸ್ಲಿಂ ಅವರು ಒಗ್ಗಟ್ಟಿದೆ, ನಮ್ಮಲ್ಲಿ ಒಗ್ಗಟ್ಟಿದೆ. ಆದರೆ ಈ ಇದರಲ್ಲಿ ಇದರಲ್ಲಿ ಸೇರಿಸ್ಬಿಟ್ಟು ನಾವು ಎಲ್ಲ ಹಿಂದೂಗಳು ಅವ್ರ ಎಲ್ಲ ಜೊತೆಯಲ್ಲೂ ನಾವು ಬೆರ್ತಿದ್ದೀವಿ. ನಾವು ಆ ಜಾತಿ ಈ ಜಾತಿ ಅಂತಲ್ಲ, ಎಲ್ಲ ಹಬ್ಬ ಬಂದು ನಾವು ಆಚರಣೆ ಮಾಡ್ತೀವಿ. ನಮಗೆ ಬೇಕಿರಲಿಲ್ಲ ಏನೋ ಕ್ರಿಶ್ಚಿಯನ್ ಗೌಡ, ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಕುರುಬ, ಇವೆಲ್ಲ ಏನಕ್ಕೆ ಬೇಕಾಯಿತು?
ಹ್ಮ್ ಹ್ಮ್
ಕ್ರಿಶ್ಚಿಯನ್ ಕ್ರಿಶ್ಚಿಯನ್, ಓ ಹಿಂದೂನೇ ಹಿಂದೂ ಹಿಂದೂನೇ ಅಲ್ವಾ?
ಹೌದು
ನಮಗೆ ಇವೆಲ್ಲ ಬೇಕಿರಲಿಲ್ಲ ಸರ್. ಇವೆಲ್ಲ ನಾವು ಏರಿಯಾದಲ್ಲಿ ಇರ್ಬೇಕಾದ್ರೆ ಒಬ್ಬರು ವಿಶ್ವಾಸ ಒಬ್ರು ನೋಡ್ಕೋಬೇಕು. ಅವ್ರ ಹಬ್ಬ ಬಂದು ನಾವು ಹೋಗ್ತೀವಿ, ಅವ್ರ ಹಬ್ಬ ಬಂದು ನಮಗೆ ಬರ್ತಾರೆ.
ಹೌದು.
ನಾವು ಅಷ್ಟೇ ಸರ್ ಹೇಳೋದು. ಇದು ನಮಗೆ ಬೇಕಿರಲಿಲ್ಲ ಸರ್, ನಮಗೆ ಅನವಶ್ಯಕತೆ ಅದು ಜಾತಿ ಇದ್ರದ್ದೆಲ್ಲ.
ಓಕೆ, ಮತಾಂತರ ಅವ್ರ ಇಷ್ಟ, ಆದ್ರೆ ಈ ರೀತಿಯಾಗಿ ಕ್ರಿಶ್ಚಿಯನ್ ಅಂತ ಏನು ಇರುತ್ತೆ ಅದರ ಎದುರುಗಡೆ ಒಕ್ಕಲಿಗ ಕ್ರಿಶ್ಚಿಯನ್, ಗೌಡ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್ ಅನ್ನೋದು ಬೇಡಾಗಿತ್ತು ಅಂತೀರಾ?
ಗೌಡ ಅದು ತಪ್ಪು ಸರ್, ಅದು ತಪ್ಪು, ಅದು ಅದು ಬೇಡ ಸರ್ ನಮಗೆ.
ಹ್ಮ್
ಬೇಕು ಅದನ್ನ ಇಷ್ಟು ಏನಕ್ಕೆ ಮಾಡ್ಬೇಕು? ಅದನ್ನು ಬೇಕಿಲ್ಲ ಅದು.
ಓಕೆ,
ನಿಮಗೆ ಓಟ್ಗೋಸ್ಕರ ನೀವೇನು ಬೇಕಾದ್ರೂ ಮಾಡ್ತಾರೆ, ನಮ್ಮ ಬೇಕಿಲ್ಲ ಅದು ವೋಟ್ ಪಾಲಿಟಿಕ್ಸ್.
ಇದು ವೋಟ್ ಪಾಲಿಟಿಕ್ಸ್ ವೋಟ್ ಪಾಲಿಟಿಕ್ಸ್ ಅಂತೀರಾ ಹಾಗಿದ್ರೆ ಇದನ್ನ? ಓಕೆ
ಸಿದ್ದರಾಮಯ್ಯನವರು ಅವರು ವಕೀಲರು, ನಾನು ವಕೀಲನೇ.
ಹ್ಮ್ ಹ್ಮ್
ನಮ್ಮ ಜೊತೆ ಅವ್ರ ಜೊತೆಯಿಂದ ನಾವು ಬೆಳೆದು ಬಂದಿದ್ದು ಜನತಾ ಪಕ್ಷದಲ್ಲಿ.
ಓಕೆ
ಈಗ ಅವರು ಮೇಲೆ ಕೂತ್ಕೊಂಡವ್ರೆ, ನಾವಿನ್ನು ಕೆಳಗಲ್ಲಿದ್ದೀವಿ. ನಮ್ಮ ಇದು ಅಷ್ಟೇ.
ಸರ್ ನಮಸ್ತೆ, ನಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಪವಾರ್ ಅಂತ.
ಓಕೆ, ತಾವೀಗ Chamarajpet ಕ್ಷೇತ್ರದ ಇದು ಎಲ್ಲ ವೋಟರ್ ಹೌದಲ್ವಾ?
Chamarajpet ವೋಟರೇ ನಾನು.
ಓಕೆ, ಈ ಕ್ಷೇತ್ರದಲ್ಲಿ ಆಗ್ತಾ ಇರುವಂತಹ ಅಭಿವೃದ್ಧಿ ಕೆಲಸಗಳು ಅಥವಾ ಒಟ್ಟಾರೆಯಾಗಿ ಈ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಒಂದಷ್ಟು ಕೆಲಸಗಳ ಬಗ್ಗೆ ತಮಗೆ ಸಮಾಧಾನ ಇದೆಯಾ?
ಕೆಲಸ
ಏನ್ ಆಗ್ತಾ ಇದೆ ಈ ಕ್ಷೇತ್ರದಲ್ಲಿ?
ಭಾಳ ನಿಧಾನ.
ಓಕೆ
ನಿಧಾನ ಅಂದರೆ ಇವತ್ತು ಮಾಡೋದು ಮೂರು ತಿಂಗಳಾಯ್ತು. ಇದೆಲ್ಲ ಮ- ನೋಡಿ, ಇಲ್ಲೆಲ್ಲ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮೂರು ತಿಂಗಳಿಂದ ಮಾಡ್ತಾನೆ ಇದ್ದಾರೆ.
ಓಕೆ, ಕಾಮಗಾರಿ ತುಂಬಾ ನಿಧಾನ ಆಗ್ತಾ ಇದೆ.
ಏನು ಕೆಲಸ ನೀವು ಭಾಳ ನಿಧಾನ. ಹ್ಞೂ ಯಾರೋ ಏರಿಯಾ ಲೀಡ್ರ್ ಬಂದು ನೋಡಿ ನಿಂತ್ಕೊಂಡು ಮಾಡಿಸ್ಬೇಕು.
ಓಕೆ ಹ್ಮ್ ಹ್ಮ್
ಆಗುತ್ತೆ ಪಾಠ ಕೆಲಸ ಕೆಲಸ ಬೇಜಾನ ಆಗುತ್ತೆ.
ಓಕೆ, ತಮ್ಮ ಕ್ಷೇತ್ರದ ಎಂ ಎಲ್ ಎ ಪ್ರತಿ ಅಂದ್ರೆ ಈಗ ಕಳೆದ ಐದು ಬಾರಿ ಕೂಡ ಅವರೇ ಗೆದ್ದಿರುವಂತದ್ದು. ಸೊ ಸತತವಾಗಿ ಸೋಲಿಲ್ಲದ ಸರ್ದಾರನಾಗಿ ಗೆಲ್ತಾ ಇರುವಂತದ್ದು ಅವರು. ಸೊ ಯಾಕಾಗಿ ಅವ್ರಿಗೆ ಇಷ್ಟೊಂದು ಜನಮನ್ನಣೆ, ಜನಪ್ರೀತಿ ಅಂತ? ಯಾಕೆಂದ್ರೆ ಗೆದ್ಕೊಂಡ್ ಬಂದಿದ್ದಾರೆ, ಆ ಕೆಲಸಗಳ ವಿಚಾರವಾಗಿ ಆಗಿರ್ಬೋದು ಅಥವಾ ಈ ಅಭಿವೃದ್ಧಿ ವಿಚಾರವಾಗಿರ್ಬೋದು, ಅವ್ರ ಕಡೆಯಿಂದ ನಿಮ್ಗೆ ಸಮಾಧಾನ ಇದೆಯಾ? ಅವರು ಹ್ಮ್ ಹ್ಮ್
ಅವರು ಒಂದಷ್ಟು ಜನಕ್ಕೆ ಇಟ್ಕೊಂಡ್ಬಿಟ್ಟವ್ರೆ ವೋಟರ್ಸ್ಗೆ, ಅವರೆಲ್ಲ ಅವ್ರ ಪರನೇ ಕೆಲಸ ಮಾಡೋದು ಅಷ್ಟು.
ಓಕೆ, ಫಿಕ್ಸ್ಡ್ ವೋಟರ್ಸ್ ಇದ್ದಾರೆ ಅಂತ, ಬದಲಾವಣೆ ಆಗಲ್ಲ, ಹಂಗಾಗಿ
ಹಾಂ ಹಾಂ ಆಗಲ್ಲ, ಅವರಿಂದ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಅವ್ರು ನಿಲ್ಲೋರ್ಗು ಅವ್ರಿಗೆ ಹಂಗಿದ್ರೆ ಗೆಲ್ಲೋದು, ಅವ್ರು ನಿಲ್ಲೋರ್ಗು.
ಏ ಹೇಳಕ ಅದೃಷ್ಟ ಚೆನ್ನಾಗಿದೆ ಇವಾಗ.
ಹ್ಮ್ ಅಲ್ಲ ಸರ್, ಎಲ್ಲ ಇರೋದು ವೋಟರ್ಸ್ ಕೈಯಲ್ಲಿ ಅಲ್ವಾ, ಮತದಾರರ ಕೈಯಲ್ಲಿ.
ಅವ್ರ ಇರೋ
ಯಾರ ಹಣೆ ಬರಬೇಕಾದ್ರೂ ಬರಿಬೋದು ನೀವು.
ಹಾಂ ಮತದಾರ ಚೇಂಜ್ ಮಾಡ್ಬೋದು ನೆಕ್ಸ್ಟು.
ಹ್ಮ್ ಆದ್ರೆ ನಿಮ್ಗೆ ಸಮಾಧಾನ ಇದೆಯಾ ಅಂತ ನಾನು ಕೇಳ್ತಿರೋದು ಅವರ ಕೆಲಸದಲ್ಲಿ.
ಅದೇ ನಿಧಾನ ಕೆಲಸ ಆಗ್ತಾ ಇದೆ ಭಾಳ.
ಸರ್, ನಾನು ಈಗ ಒಂದ್ ತಿಂಗಳಿಂದ ಎರಡು ತಿಂಗಳಿಂದ ಒಂದ್ ವರ್ಷದ್ದು ಎರಡು ವರ್ಷದ್ದು ಕೇಳ್ತಾ ಇಲ್ಲ. ಕಳೆದ ಐದು ಬಾರಿ ಅಂದ್ರೆ ನಾಲ್ಕು ಪೂರ್ಣಾವಧಿ, ಒಂದು ಒಂದ್ ಬಾರಿ ಮಾತ್ರ ನಾಲ್ಕು ವರ್ಷ, ಟೋಟಲ್ ಇಪ್ಪತ್ತು ಇಪ್ಪತ್ನಾಲ್ಕು ವರ್ಷಗಳ ಕಾಲ ಒಬ್ಬ ಕಂಟಿನ್ಯೂಸ್ ಆಗಿ ಇಲ್ಲಿ ಒಬ್ಬ ಜನಪ್ರತಿನಿಧಿ ಆಯ್ಕೆ ಮಾಡ್ತಾ ಇರೋದು ತಾವು, ಅದಕ್ಕೋಸ್ಕರ ಕೇಳ್ತಾ ಇರೋದು.
ಇಲ್ಲ, ನಮಗೆ ಸಮಾಧಾನ ಇಲ್ಲ.
ಓವರಾಲ್ ಇಷ್ಟು ವರ್ಷ ತಗೊಂಡ್ರೆ ಸಮಾಧಾನ ಇಲ್ಲ ನಿಮ್ಗೆ?
ಅವ್ರು ಬರಬೇಕು, ನಿಂತ್ಕೊಂಡು ಓಡಾಡಬೇಕು, ಮಾಡಬೇಕು.
ಹ್ಮ್
ಅವರು ಏರಿಯಾ ಬಂದು ವಿಜಯನಗರಕ್ಕೆ ಕೊಟ್ಬಿಟ್ಟವ್ರೆ, ಅಲ್ಲಿ
ಹ್ಮ್ ಹೌದು, ಬಳ್ಳಾರಿ ವಿಜಯನಗರ.
ಬಳ್ಳಾರಿ ವಿಜಯನಗರಕ್ಕೆ. ಅವ್ರು ಇಲ್ಲಿ ನಮ್ಮ ಏರಿಯಾಗೆ ಭಾಳ ಕಮ್ಮಿ ಬರೋದು.
ಹ್ಮ್
ಅವ್ರು ಅವ್ರ ಶಿಷ್ಯಂದಿರಿದ್ದಾರೆ, ನೋಡ್ಕೋತಾರೆ
ಹ್ಮ್
ಅಷ್ಟೇ.
ಸರ್ ನಮಸ್ತೆ, ತಮ್ಮ ಹೆಸರು?
ಕಾಂತರಾಜ್.
ಓಕೆ, Chamarajpet ಯ ಮತದಾರರು ತಾವು?
ಹೌದು.
ಓಕೆ, Chamarajpet ಮತದಾರರಾಗಿ ಆ ಇಡೀ ಕ್ಷೇತ್ರದಲ್ಲಿ ಆಗ್ತಾ ಇರುವಂತಹ ಅಭಿವೃದ್ಧಿ ಕೆಲಸಗಳು, ಒಟ್ಟಾರೆಯಾಗಿ ಈ ಕೆಲಸದಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಿದ್ಯಾ? ಈ ಕೆಲಸದ ಅಂದ್ರೆ ಈ ಕ್ಷೇತ್ರದ ಬಗ್ಗೆ ಆ, ತಮ್ಗೆ ಅಂದ್ರೆ ನೆಮ್ಮದಿ ಅಂದ್ರೆ ಈ ಖುಷಿ ಇದೆಯಾ ಅನ್ನುವಂಥದ್ದು?
ಅಲ್ಲ, ಯಾವ ಕ್ಷೇತ್ರದಲ್ಲೂ ನೆಮ್ಮದಿ ಇಲ್ಲ ಬಿಡಿ.
ಹ್ಮ್
ಇಲ್ಲಿರೋದ್ರಲ್ಲಿ ಪರವಾಗಿಲ್ಲ, ಕೆಲಸ ನಡೀತಾ ಇದೆ, ಏನು ತಲೆ ಕೆಡಿಸ್ಕೊಳಂಗೇನಿಲ್ಲ, ಒಟ್ಟಾರೆ ನಡೀತಾ ಇದೆ.
ನಡೀತಾ ಇದೆ ನಡೀತಾ ಇದೆ ಒಟ್ಟಾರೆಯಾಗಿ. ಓಕೆ, ಹಾಗಿದ್ರೆ ಜಮೀರ್ ಅಹಮದ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಶಾಸಕರಾಗಿ ಹಾಗೇನೆ ಸಚಿವರಾಗಿ ಇದ್ದಾರೆ.
ಸರ್, ಒಬ್ಬರೇ ಏನು ಮಾಡೋಕ್ಕಾಗತ್ತೆ ಸರ್?
ಹ್ಮ್
ಎಲ್ಲ ಸೇರ್ಕೊಂಡ್ರೆ ಮಾಡ್ಬೋದಲ್ವ? ಅವರು ಈ ಕೆಲಸ ಎಲ್ಲ ಮಾಡ್ತಾ ಇದಾರಲ್ಲ, ಏನು ತೊಂದರೆ ಇಲ್ಲ ಅವರಿಂದ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಅವ್ರ ಅವರಿಂದ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸಚಿವರು ಕೂಡ ಹೌದವರು. ಸೊ ಆ ನಿಟ್ಟಿನಲ್ಲಿ ಬೇರೆ ಜವಾಬ್ದಾರಿ ಕೂಡ ಇರುತ್ತೆ, ಆದ್ರೂ ಕ್ಷೇತ್ರದ ಬಗ್ಗೆ ತಗೊಂಡಿದ್ದಾರೆ.
ಹೌದು, ಇರುತ್ತೆ, ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ.
ಓಕೆ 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 ನಿಮ್ದು ಯಾವ ಏರಿಯಾ?
ಇದೇ Chamarajpet.
Chamarajpet ಮತದಾರರೇನಾ?
ಹೌದೌದು.
ಓಕೆ, ಏನ್ ಹೇಳ್ತೀರಾ Chamarajpet ಅಭಿವೃದ್ಧಿ ಕೆಲಸ ವಿಚಾರ ಇರ್ಬೋದು ಅಥವಾ ಒಟ್ಟಾರೆಯಾಗಿ?
ಎಲ್ಲ ಅಭಿವೃದ್ಧಿ ಕೆಲಸ ಎಲ್ಲ ಒಟ್ಟಾರೆ ಎಲ್ಲ ಚೆನ್ನಾಗಿ ಮಾಡ್ತಾವ್ರೆ. ಸ್ವಲ್ಪ ತೊಂದರೆ ಆದರೆ ಕೂಡ ಏನು ತೊಂದರೆ ಆಗ್ತಾ ಇಲ್ಲ ಯಾರಿಗೂ.
ಚೆನ್ನಾಗಿ ಮಾಡ್ತಿದ್ದಾರೆ, ಏನ್ ತೊಂದರೆ ಇಲ್ಲ.
ಎಲ್ಲ ನಿಂತು ಮಾಡ್ತಾವ್ರೆ.
ನನ್ನ ಹೆಸರು ಮಲ್ಲಿಕಾರ್ಜುನ ಅಂತೇಳಿ.
ಓಕೆ, ಏನ್ ಹೇಳ್ತೀರಾ ಈ Chamarajpet ಕ್ಷೇತ್ರದ ಬಗ್ಗೆ ಅಂತಂದ್ರೆ ಆ, ಒಳ್ಳೆ ಕೆಲಸಗಳು ಆಗ್ತಿದ್ಯಾ?
ಪರವಾಗಿಲ್ಲ, ಆಗ್ತಾ ಇದೆ. ಇಡೀ ಬೆಂಗಳೂರಿಗೆ ನಂಬರ್ ಒನ್ ಆಗಿ ನಡೀತಾ ಇದೆ.
ಹೌದಾ, ಒಳ್ಳೆ ಚೆನ್ನಾಗಿ ಕೆಲಸ ಆಗ್ತಾ ಇದೆ.
ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ. ಇನ್ನು ನೋಡಿ,
ಒಂದಷ್ಟು ಕೆಲಸದಲ್ಲಿ ಹಿನ್ನಡೆ ಆಗ್ತಾ ಇದೆ, ಸ್ಲೋ ಕೆಲಸ ಆಗ್ತಾ ಇದೆ ಅಂತ ಹೇಳ್ತಾ ಇದಾರೆ ಒಂದಷ್ಟು ಜನ. ಏನ್ ಹೇಳ್ತಾರೆ ತಾವು?
ಎಲ್ಲ ಎಲ್ಲ ಟ್ರಾಫಿಕ್ ಎಲ್ಲ ಜನ ಬ- ಬೆಂಬಲ ಕೊಡ್ಬೇಕಲ್ಲ, ಜನ ಬೆಂಬಲ ಕೊಟ್ರೆ ಎಲ್ಲ ಆಗ್ತದೆ.
ಹ್ಮ್
ಎಲ್ಲ ಫುಲ್ ಟ್ರಾಫಿಕ್ ಏರಿಯಾ ಅದೆಲ್ಲ ಪರವಾಗಿಲ್ಲ, ಎಲ್ಲ ನಡೀತಾ ಇದೆ ನಡೀತಾ ಇದೆ ಆಗ್ತಾ ಇದೆ.
ಅಲ್ಲ, ಅಗಿಯೋದು ಬಗ್ಗಿಯೋದು ಕೆಲಸಗಳೆಲ್ಲ ಆಗ್ತಾ ಇದೆ.
ನೂರಕ್ಕೆ ಎಂಬತ್ತು ಭಾಗ ನಡೀತಾನೆ ಇದೆ.
ಹ್ಮ್ ಒಟ್ಟಾರೆ ಕೆಲಸ ಆಗ್ತಿದೆ.
ಕೆಲಸ ಆಗ್ತಾಯಿದೆ.
ಜಮೀರ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಪರವಾಗಿಲ್ಲ ಪರವಾಗಿಲ್ಲ, ಕೆಲಸ ಮಾಡ್ತಾವ್ರೆ.
ನಿಮಗೆ ಸಮಾಧಾನ ಇದೆಯಾ ಅವ್ರನ್ನ ಎಲೆಕ್ಟ್ ಮಾಡಿರೋದು ಈ ಕ್ಷೇತ್ರದಲ್ಲಿ?
ಏ, ಪರವಾಗಿಲ್ಲ. ಪರವಾಗಿಲ್ಲ, ಸಮಾಧಾನ ಇದೆ.